ಪ್ರಿಯ ರೈತ ಬಾಂಧವರೇ, ನಾನು ನಿಮ್ಮ Sanjana agro traders Manjunath ಮಾಡುವ ನಮಸ್ಕಾರಗಳು. ಇವತ್ತು ನಾನು ಹಾವೇರಿ ಜಿಲ್ಲೆ ತಾಲೂಕು ಹಾನಗಲ್ ಅಲ್ಲ, ಹಾನಗಲ್ಲು ಸಮ್ಮಸ್ಗಿಯಲ್ಲಿದ್ದೀನಿ.
ಹಂಗೆ ಸಮಸ್ಯೆ.
ಇವರು ಭೀಮಣ್ಣ ಪೂಜಾರ್ ಅಂತ. ಭೀಮಣ್ಣ ಪೂಜಾರ್ ಅವರೇ, ನಿಮ್ಮದೇ ಹೊಲ ಅಲ್ಲ?
ಹಾಂ, ಎರಡು ಎಕರೆ.
ಎಷ್ಟು ಎಕರೆ ಐತ್ರಿ ಇದು? ಎರಡು ಎಕರೆ ಐತೆ. ಅವರು ಅವರು ಏನೋ ಬ್ರದರ್ ಅವರು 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 ಅವ್ರ ತಮ್ಮ ಅಲ್ಲಿದ್ದಾರೆ.
ನಮ್ಮ ಬ್ರದರ್
ಇವ್ರು ನಂಗೆ ಗೊತ್ತಾಗಿಲ್ಲ.
ನಾವು ಅವ್ರ
ಒಟ್ಟು ಅಣ್ತಂದಿರೇ
ಹಳೆ
ಅಣ್ಣ ತಮ್ಮಗಳು.
ಇವರೆಲ್ಲ,
ಅಣ್ಣ
ಹಳೆ ಹಳೆ
ಅಣ್ತಂದಿರೇ ಇವರು.
ತಮ್ಮಗಳು ನಾವೆಲ್ಲ.
ಸೊ ಅವರು ಇವರಿಬ್ಬರು ಪಕ್ಕಲ್ಲ, ಇವ್ರು ಇವ್ರದ್ದು ಅವ್ರದ್ದು ಮತ್ತೆ ಇವ್ರದ್ದು ಸ್ವಂತ ಹೊಲ ಇದು. ಇಲ್ಲಿ ನೋಡ್ತಕ್ಕಂಥ ವೀಕ್ಷಕರಿಗೆ ಹೇಳೋದಾದ್ರೆ, ಭೀಮಣ್ಣವ್ರು ಎಷ್ಟು ಎಕರೆ ಐತೆ ಇದು?
ಎರಡು ಎಕರೆ.
ಎರಡು ಎಕರೆ ಐತಲ್ವಾ?
ಹ್ಞೂ
ನಮ್ಮನ್ನ ಹೆಂಗ್ ಕಾಂಟ್ಯಾಕ್ಟ್ ಮಾಡಿದ್ರಿ ಮತ್ತೆ ನಮ್ ನಮ್ಮಿಂದ ನಿಮಗೆ ಏನು ಒಳ್ಳೇದಿಗೆ ಅಂತ ಅಷ್ಟೇ ಹೇಳ್ರಿ. ನಾನು ಬೇಕಾದಷ್ಟು ವಿಡಿಯೋದಾಗ ಎಲ್ಲ ಹೇಳಿದ್ದೀನಿ ಮಾಹಿತಿ,
ಇಲ್ರಿ, ನಮ್ಗೆ ಹೆಂಗಂದ್ರೆ ಫಸ್ಟಿಗೆ ಹಾಕಿದಾಗ ಗುಜ್ಜು ಗುಜ್ಜಾಗಿ ಶುಂಠಿ ಬಂದಿತ್ತು ರೀ, ಇದು ಹುಟ್ಟಿತ್ತು.
ವಿಡಿಯೋ ನೋಡ್ಕೊಂಡು ಹೇಳ್ರಿ. ಹಾಂ ಹಾಂ ಹಾಂ
ಇದು ಎಲ್ಲಿ ಏನು ಔಷಧಿ ಮಾಡಿದ್ರು ಏಳಲ್ಲ ಅನ್ಸ್ತು ನಮ್ಗೆ.
ಹಾಂ
ನಮ್ಮ ಜಗದೀಶ ಅಂತೇಳಿ ಇಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದರು, ಅವರೊಬ್ಬರು ಒಂದು ಸಲ ಬಂದ್ರು ಇಲ್ಲಿ.
ಹಾಂ ಹಾಂ
ಈ ಔಷಧಿ ಇಲ್ಲ, ಇಲ್ಲಿ ಅಲ್ಲಿ ಔಷಧಿ ಹೊಡೆದ್ರು ಇದು ಏಳಲ್ಲ ಶುಂಠಿ, ನೀನು ಒಂದು ನಂಬರ್ ಕೊಡ್ತೀನಿ, ನನ್ನ ಅಂಗಡಿಗೆ ಹೋಗು ಅಂತಂದು ಹೊಡಿ ಅಂದ್ರೆ, ಅವಾಗಿಂದ ಮೂರು ಸಲ ಔಷಧಿ ಇಲ್ಲಿ ಅಲ್ಲಿಂದ ಮಾಡ್ಯಾನ ನೋಡಿ.
ಹ್ಞೂ ಹ್ಞೂ ಎಷ್ಟು ಸರಿ ಔಷಧಿ ತಂದು ಕೊಡ್ತೀರಿ ನಮ್ಮ ಅಂಗಡಿಯಿಂದ?
ಮೂರು ಸಲ ಮೂರು ಸಲ ಮಾಡ್ಯಾನ ಸರ್.
ಮೂರು ಸರಿ.
ಹ್ಞೂ
ಮೊದ್ಲಿಗೆಲ್ಲ ಹೆಂಗಿತ್ತು ಪರಿಸ್ಥಿತಿ ಇದ್ರದ್ದು?
ಮೊದ್ಲಿಗೆ ನೆಲ ಕಾಣೋದ್ರಿ ಇದು, ಅಲ್ಲಲ್ಲೇ ಗುಜ್ಜು ಗುಜ್ಜು ಗುಜ್ಜಾಗಿದ್ದಿತ್ತು.
ಹ್ಞೂ ಹ್ಞೂ
ಹ್ಞೂ
ಸಣ್ಣ ಕರಿ ಅದು ಒಂದು ಮುಟುಗರ್ದಂಗ ಆಗಿತ್ತು ಅದು.
ಹಾಂ ಹಳದಿ ಕಲರೆಲ್ಲ ಆಗಿತ್ತು.
ಮುಟುಗಂದ್ರೆ ಇಷ್ಟೇ ಎತ್ತರ ಐತ್ರಿ ಅದು. ಹಾಂ, ಒಂದು ತಿಂಗಳ ಮೇಲಾದ್ರೆ ಇಷ್ಟೇ ಎತ್ತರ ಐತ್ರಿ.
ಹೌದು. ಹಾಂ,
ಹುಟ್ಟಿ ಒಂದು ತಿಂಗಳ ಮೇಲಾದ್ರೆ ಇಷ್ಟೇ ಎತ್ತರ ಐತಿ.
ಈಗ ಎಷ್ಟು ತಿಂಗಳಾಗೈತೆ ಇದಕ್ಕೆ?
ಈಗ ನಾಲ್ಕು ತಿಂಗಳಾಗೈತಿ.
ನಾಲ್ಕು ತಿಂಗಳು ಅಂದ್ರೆ ಮೂರು ಔಷಧಿ ಒಂದು ಹದಿನೈದು ದಿನ ಹದಿನೈದು ದಿನ ಗ್ಯಾಪಲ್ಲಿ ಹೊಡೆದಿರಿ. ಒಂದು ಎರಡು ಸರಿ ಗೊಬ್ಬರ ಹಾಕಿರ್ಬೋದಾ?
ಹಾಂ, ಹೊಡೆದ್ರಿ ಗೊಬ್ಬರ. ಒಂದು ಸಲ ಗೊಬ್ಬರ ಹಾಕೀನಿ ನೀವು ಹೇಳಿದ್ದು.
ಒಂದೇ ಸರಿ ಗೊಬ್ಬರ.
ಹ್ಞೂ, ಎರಡು ಸಲ ಹಾಕೀವ್ರಿ.
ಟೋಟಲ್ ಎಷ್ಟು ಸರಿ ಗೊಬ್ಬರ ಹಾಕಿರಿ ಇದಕ್ಕೆ? ಎರಡು ಸರಿ ಗೊಬ್ಬರ.
ಮೊದ್ಲು ಒಂದು ಸಲ ಹಾಕಿದ್ದೀವಿ ಫಸ್ಟು, ಅವಾಗೇನು ಕೆಲಸ ಮಾಡಲಿಲ್ಲ ರೀ.
ಓಕೆ. ಹಾಂ ಹಾಂ
ಆಮೇಲೆ ಒಂದು ಔಷಧಿ ನಿಮ್ಮಂತಲ್ಲಿ ತಂದು ಹೊಡೆದ ಮ್ಯಾಕ ಮತ್ತೊಂದು ಗೊಬ್ಬರ ಹಾಕಕ್ಕೆ ಹೇಳಿದ್ರಿ, ಗೊಬ್ಬರ
ಹಾಂ ಗೊಬ್ಬರ ಎಲ್ಲ ಗೊಬ್ಬರ ಇಲ್ಲೇ ಲೋಕಲ್ ತಗೊಂಡ್ರಿ, ಗ್ರಾನ್ಯೂಲ್ ಎಲ್ಲ ನಮ್ಮ ಅಂಗಡಿಯಲ್ಲಿ ತಗೊಬಂದು ಹಾಂ ತಗೊಬಂದು ಹಾಕಿ ಇದು ಎಲ್ಲ ಈಗ ಚೆನ್ನಾಗೈತೆ.
ಗ್ರಾನ್ಯೂಲ್ ಎಲ್ಲ ನಿಮ್ಮ ಕಡೆ ತೊಗೊಂಡ್ರಿ, ಗೊಬ್ಬರ ಅಷ್ಟೇ ಇಲ್ಲಿ ತೊಗೊಂಡ್ರಿ.
ಮೂರು ಔಷಧಿ ಒಟ್ಟು ನಮ್ಮ ಹತ್ರ ಒಂದು ಗೊಬ್ಬರ, ಅದೊಂದು ಎರಡು ಗೊಬ್ಬರಕ್ಕೆ ಇಷ್ಟು ತಂದು ನಿಲ್ಸಿರಿ ಈಗ.
ಹಾಂ ಹ್ಞೂ ರೀ,
ಈಗ ಇದಕ್ಕೇನು ಗೊಬ್ಬರ ಹಾಕೋದು ಬೇಡ. ಇಲ್ಲಿ ನೋಡಿ, ಇಲ್ಲಿ ಈ ಗ್ಯಾಪ್ ಇರ್ತತಲ್ಲ, ಇಲ್ಲಿ ಅಲ್ಲೇ ಹಿಡಿಯೋಣ, ಇಲ್ಲಿ ಗ್ಯಾಪ್ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ರೈತರು ಬಂದವ್ರಿಗೆ ತೋರ್ಸಿ ಹೇಳೋದಂದ್ರೆ ಇದು ಗೊಬ್ಬರ ಎಲ್ಲ ಕರ್ಗೆ ಇಲ್ಲ ನೋಡಿ, ಇದೆಲ್ಲ ಹಂಗೆ ಐತಿ, ಇದು ಕರ್ಗಿಲ್ಲ, ಇಲ್ಲೂ ಹಂಗೆ ಐತೆ ನೋಡಿ.
ಹ್ಞೂ ರೀ, ಹ್ಞೂ ರೀ. ಹಾಂ, ಕರ್ಗಿಲ್ಲ ರೀ ಇನ್ನೂ ಗೊಬ್ಬರ.
ಈಗ ಈಗ ನಾಲ್ಕು ತಿಂಗಳಂದ್ರೆ ಇನ್ನೊಂದ್ಸರಿ ಗೊಬ್ಬರ ಕೊಡ್ಬೇಕಂತ ನಾವು ಹೇಳ್ತೇವೆ.
ಹ್ಞೂ
ಬಟ್ ಗೊಬ್ಬರನೇ ಇಲ್ಲಿದ್ದಾಗ ಗೊಬ್ಬರ ಕೊಡಬಾರ್ದು. ಇದು ಯಾಕೆ ಕರ್ಗಿಲ್ಲ ಅಂತ ಅಂದ್ರೆ, ಈಗ ಹಿಂಗೆ ಯಾಕೆ ಕರ್ಗಿಲ್ಲ ಅಂದ್ರೆ ಮಳಿ ಸ್ಟ್ರೈಟಾಗಿ ಬೀಳಲ್ಲ ನೋಡಿ, ಇಲ್ಲಿ ಇಲ್ಲಿ ಬೀಳಲ್ಲ, ಇಲ್ಲಿ ಎಲೆಗಳ ಮೇಲೆ ಬೀಳ್ತತೆ.
ಹ್ಞೂ ಹಾಂ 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 ಹೊರಗೆ ನೀರು ಬಂದು.
ಎಲೆಗಳ ಮೇಲೆ ಬಿದ್ದು ಎಲಿಂದ ಎಲಿ ಹಿಂಗ್ ಬೀಳ್ತತೆ, ಹಿಂಗ್ ಕಾನಿಗೆ ನೀರು ಹಿಂಗ್ ಬೀಳ್ತತೆ.
ಸೊ ಇದು
ಆ ಅವಾಗ ಏನಾಗ್ತೈತಿ, ಗೊಬ್ಬರ ಕರ್ಗದೇ ಇಲ್ಲ. ಆದ್ರೆ ಗೊಬ್ಬರ ಹಂಗೆ ಇತ್ತಲ್ಲ ಅದ್ರಾಗ. ಔಷಧಿಗಳನ್ನ ಚೆನ್ನಾಗಿ ಸಿಂಪಡಣೆ ಮಾಡಿದ್ರೆ ನೋಡಿ, ಇದು ಎಲೆ ಚುಕ್ಕೆ ರೋಗ ಇಲ್ಲಿ ಕಾಣುತ್ತೆ ಹೌದಾ?
ಹಾಂ
ಇದೆಲ್ಲ ಎಲೆ ಚುಕ್ಕೆ ರೋಗ, ಇದು ರೋಗ, ಇದು ರೋಗ. ಈ ಬೇರೆ ಬೇರೆ ಸೈಂಟಿಫಿಕ್ ಬೇರೆ ಬೇರೆ ಆಂಥ್ರಸಿನ್ನು, ಇದು leaf spot disease, blast, early blight ಹಿಂಗೆಲ್ಲ ಕರೀತಾರೆ.
ಹಾಂ
ಬಟ್ ನಿಮ್ಮ ಆಡು ಭಾಷೆಯಲ್ಲಿ ರೋಗಪ್ಪ ಅಷ್ಟೇ ಇದೀಗ.
ಹ್ಞೂ ಹೌದು.
ರೋಗ.
ಈಗ ಬೆಳಗ್ಗೆ ಔಷಧಿ ಹೊಡೆದ್ರ ನೀವೀಗ, ಈ ಬೆಳಗ್ಗೆ ಔಷಧಿ ಹೊಡೆದ್ಮೇಲೆ ಇದೆಲ್ಲ ಮಕ ಎಲ್ಲ ಡಲ್ ಆಗೈತೆ ನೋಡಿ ಇದೆಲ್ಲ.
ಹ್ಞೂ, ಹೊಡೆದವ್ರಿ. ಹಾಂ ಹ್ಞೂ
ಹೌದಾ? ಇದೆಲ್ಲ ಇದು ಇದೈತಲ್ಲ, ಇದು ಈ ಕಲರ್, ಇದು ರೋಗನೇ ಇದೀಗ.
ಹ್ಞೂ
ಇದು ಡಲ್ ಆಗೈತೆ ನೋಡಿ, ಇದೀಗ ಇದು ಡಲ್ ಆಗೈತೆ.
ಹ್ಞೂ ರೀ.
ಇದು ಇದು ಏನಾದ್ರೂ ಇದು ಔಷಧಿ ಹೊಡಿಲಿಲ್ಲ ಅನ್ನೋದ್ರೆ ಇದೇನಾಗ್ತಿತ್ತು, ಫ್ರೆಶ್ ಆಗಿರ್ತೈತಿ, ಇನ್ನು ಚೆನ್ನಾಗಿರ್ತಿತ್ತು ಅದು.
ಹಾಂ ರೀ. ಹ್ಞೂ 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 ಹ್ಞೂ
ಈಗ ಔಷಧಿ ಹೊಡೆದದ್ದು ಕಂಟ್ರೋಲ್ ಆಗೈತಾ, ರೋಗ ಹತೋಟಿ ಬಂದತೆ ಅಂತ ಅರ್ಥ ಇದೆ.
ಹ್ಞೂ
ಈಗ ಇದು ಚೆನ್ನಾಗಿ ಸುಳಿ ಸಣ್ಣಕ್ಕೆ ಬಂತಲ್ಲ, ಇದು ದೊಡ್ಡಕ್ಕೆ ಬರ್ಬೇಕಲ್ಲ ನೋಡಿ, ಇದು ಎಷ್ಟು ದೊಡ್ಡಕ್ಕೈತೆ, ಇದು ದೊಡ್ಡಕ್ಕೈತಿ, ಇದು ಇದು ಬರೋದು ಸಣ್ಣಕ್ಕಾಗೈತೆ.
ಹ್ಞೂ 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 ಹ್ಞೂ
ಯಾಕಂದ್ರೆ ಇದು ರೋಗ ಅಟ್ಯಾಕ್ ಇದಕ್ಕೆ ಇದು ಫುಡ್ ತಗೊಳಕ್ ಆಗಲ್ಲ ಇದಕ್ಕೆ.
ಹ್ಞೂ ಆಗಲ್ಲ. ಹಾಂ.
ಅದಕ್ಕೆ ಏನಾಗೈತಿ, ಇದು ಸಣ್ಣಕ್ಕೈತಿ. ಇದು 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 ಈ ಫುಡ್ ಸೇರ್ಸ್ಕೊಟ್ಟಿವಲ್ಲ ನಾವೀಗ, ಇದು ಚೆನ್ನಾಗಿ ಬರ್ತೈತಿ.
ಹ್ಞೂ ಹ್ಞೂ ಹಾಂ
ಇದು ಈ ಗಿಡ ಬದುಕ್ಬೇಕಂದ್ರೆ ಎಲಿ ಸುಳಿ ಚೆನ್ನಾಗಿ ಬರ್ಬೇಕು. ಇದು ಇದು ಹಂಗೆ ಇರ್ತೈತಿಲ್ಲ.
ಹ್ಞೂ
ಈಗ ಇದ್ರ ಮ್ಯಾಲ ನಾಲ್ಕೈದು ಎಲಿ ಇಷ್ಟು ಹೈಟ್ ಬಂದ್ಬಿಡ್ತು ಅಂದ್ರೆ ಇದು ಅವಾಗ ಕಣ್ಣಿಗೆ ಕಾಣಲ್ಲ, ಇದು ಒಳಗಾಗ್ತವ.
ಹೌದು ಬಿಡ್ರಿ.
ಅವ ನಮಗೆ ಚೆನ್ನಾಗೈತೆ ಅನಿಸ್ತತೆ. ಮತ್ತೆ ಇಳುವರಿ ಮೇಲೆ ಯಾವುದೇ ಕಾರಣಕ್ಕೂ ಪರಿಣಾಮ ಬೀರಲ್ಲ, ಅಲ್ಲಿ ಚೆನ್ನಾಗಿ ಆಗ್ತತೆ. ಈಗ ನಮ್ಮ ಹತ್ರ ಏನು ಔಷಧಿ ತಗೊಬಂದು ಹೊಡೆದ್ರಲ್ಲ ನೀವು, ಏನ್ ಅನಿಸುತ್ತೆ ನಿಮಗೆ?
ಹ್ಞೂ ಇದು ನಮಗೆ ಚಲೋ ಆಗೈತಿ ಅನ್ಸಿದ್ರಪ್ಪ.
ಹ್ಮ್ ಚಲೋ ಅಂತಂದ್ರೆ ಯಾ ಹಾ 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 ಔಷಧಿ ಸಿಂಪಡಣೆ ಮಾಡಲ್ಲ, ಅವ್ರದ್ದು ಒಂದು ಒಪಿನಿಯನ್ ತಗೊಳ್ರಿ, ಅವರು ಏನ್ ಹೇಳ್ತಾರೆ ಕೇಳೋಣ.
ಹ್ಞೂ ಒಂದು ನೂರಕ್ಕೆ ನೂರು ಗ್ಯಾರಂಟಿ ಚಲೋ ಆಗೈತಿ. ಅಲ್ಲಿ ಔಷಧಿ ಹೊಡೆದಕ್ಕೆ ನಂಗೆ ಆಗೈತೆ ನಮಗೆ.
ಏನು ಹೇಳ್ತೀರಿಪ್ಪ, ನಮಗೇನು
ಏನ್ ಅನ್ಸತ್ತೆ ಔಷಧಿ ಹೊಡೆದಾಗ ಖುಷಿ ಅನ್ಸದ, ಬದಲಾವಣೆ ಆಗೇತ?
ಖುಷಿ ಆಗೈತೆ ರೀ, ಚಲೋ ಆಗೈತೆ ರೀ,
ಇಲ್ರಿ, ಭಾಳ
ಯಾಕಂದ್ರೆ
ಸ್ವಲ್ಪ ಚಲೋ ಆಗೈತೆ,
ಭಾಳ ಬದಲಾವಣೆ ಆಗೈತೆ ನೋಡ್ರಿ ನಮಗೆ.
ನಾನು ಒಬ್ಬ ರೈ ಯಾಕಂದ್ರೆ ನಾನು ಒಬ್ಬ ರೈತರ ಮಗನೇ, ಈ ಕಡೆ ನಾನು ಒಬ್ಬ ರೈತನ ಮಗನೇ.
ಭಾಳ ಚಲೋ ಆಗೈತೆ ರೀ.
ನೀವು ಒಂದು ಎರಡು ಸಾವಿರನೋ ಮೂರು ಸಾವಿರನೋ ಸಾವಿರನೋ ಎಷ್ಟೋ ದುಡ್ಡು ಕೊಟ್ಟು ಒಯ್ತೀರಂದ್ರೆ ಅದು ಅಷ್ಟು ರೂಪಾಯಿ ಕೆಲಸ ಮಾಡ್ಬೇಕು,
ಹಾಂ
ಮಾಡ್ಬೇಕು ರೀ.
ಅದು ಧರ್ಮ. ಅದು ನಾ ಅದು ಬಿಟ್ಕೊಂಡು ಒಂದು ಮೂರು ಸಾವಿರ ರೂಪಾಯಿ ಔಷಧಿ ಹೋದೆ ಬರೀ ಎರಡು ಸಾವಿರ ರೂಪಾಯಿ ಕೆಲಸ ಮಾಡ್ತಂದ್ರೆ ಅದು ಧರ್ಮನೇ ಅಲ್ಲ, ಅದು ಅಂಗಡಿನೇ ಲಾಭ ಆತ ಅಷ್ಟೆ.
ಹ್ಞೂ.
ಹಂಗೆ ಔಷಧಿ ಹೊಡೆದಾಗ ನಿಮಗೆ ಖುಷಿ ಅನಿಸ್ಬೇಕದು, ಅದು ಕರೆಕ್ಟ್ ಧರ್ಮ. ಅದು ಒಂದು ಹತ್ತು ರೂಪಾಯಿ ಹೆಚ್ಚು ಕಡಿಮೆ ಇರಲಿ, ಅದ್ರ ಬಗ್ಗೆ ನಾವು ಮಾತಾಡಲ್ಲ. ನಿಮಗೆ ಖುಷಿ ಅನ್ನಂದ್ರೆ ವ್ಯವಸಾಯ ಮಾಡಕ್ಕೆ ಖುಷಿ ಅನ್ಸ್ಬೇಕು ಔಷಧಿ ಹೊಡೆದಾಗ, ಗೊಬ್ಬರ ಹಾಕಿದಾಗ.
ಇಲ್ರಿ, ಅದಾದ್ಮ್ಯಾಕ ನಂಗೆ ಶುಂಠಿ ಗ್ಯಾರಂಟಿ ಆಗಿ ಶುಂಠಿ ಬಗ್ಗೆ ಅದಕ್ಕೆ ನಾ ಪದೇ ಪದೇ ಈಗ ಮತ್ತು ಒಟ್ಟು ಇದ್ರ ಮೇಲೆ ನಿಗಾ ಜಾಸ್ತಿ ಐತಿ.
ಹಾ ಹ್ಮ್ ಖುಷಿ ಅನ್ಸ್ಬೇಕು. ಮನ್ಯಾಗ ಏನಾದ್ರು ಬೇಜಾರಾದ್ರೆ ಬಡಪ್ಪ ಶುಂಠಿ ಹೊಲಕ್ಕೆ ಹೋದ್ರೆ ನೆಮ್ಮದಿ ಆಕತ್ತಂತ ಅನ್ಸ್ಬೇಕಲ್ಲಿ.
ಹ್ಞೂ
ಅದ ಅದು ಒಳ್ಳೆ ಹೆಲ್ತಿ ನೇಚರ್ ಅಂತ ಹೇಳ್ತಾರೆ. ನೀವು ಅವತ್ತು ಬಂದಾಗ ನಾನು ಫೀಲ್ಡಿಗೆ ಹೋಗಿದ್ದೆ, ಫೀಲ್ಡಿಗೆ ಹೋಗಿದ್ದೆ ಹಾ ನಾನು ಫೋನಲ್ಲೇ ಮಾತಾಡಿ ನಿಮಗೆ ಔಷಧಿ ಕೊಟ್ಟಿದ್ದೆ.
ಹೌದು ಬಿಡ್ರಿ. ಒಂದನೇ ಸಲ ಬಂದಾಗ ಫೀಲ್ಡಿಗೆ ಹೋಗಿದ್ರಿ. ಹಾಂ ಹಾಂ
ಹಂಗಾಗಿ ನನ್ನ ತಲೆಯಾಗಿಲ್ಲ ಇದು. ನಾನೇನಾದ್ರೂ ಎನ್ಲಾರ್ಜ್ ಮಾಡಿ ಫೋಟೋದಾಗೆ ನೀಟಾಗಿ ನೋಡಿ ಒಂದು ಐದು ನಿಮಿಷ ಯೋಚನೆ ಮಾಡಿ ಕೊಟ್ಟಿದ್ರೆ ನನ್ನ ಪಿಕ್ಚರ್ ನೆನಪಿರ್ತದೆ ನನಗೆ.
ಹಾಂ ಹಾಂ ಹಾಂ
ಬಟ್ ಎರಡನೇ ಟೈಮಿಗೆ ಸರಿ ಆಗೋತ್ತು, ಸರಿಯಾಗಿ ನನಗೆ ನೆನಪಿರಲ್ಲ, ಹಾಳಾಗಿ ನೆನಪಿರ್ತಾವೆ.
ಹಾಂ
ಅದು ಸರಿ ಮಾಡಿದ್ದು ಒಂದು ವೇ ಬೇಕಲ್ಲ, ಅದು ಯೋಚನೆ ಮಾಡಿ ಬರಿಬೇಕಲ್ಲ ಔಷಧಿ ಕೂಡ, ಅವಾಗ ಹಂಗೆ ಅನಿಸ್ತದ ಅದು.
ಹೌದು ಹೌದು ಹೌದು
ಆಯ್ತು, ಈಗ ಓವರ್ ಆಲ್ ಆಗಿ Sanjana Agro Traders ಅಂದ್ರೆ ನಾನು ನನ್ನ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ, ರೈತ ಬಾಂಧವರು ನಿಮ್ಮ ಅನಿಸಿಕೆ ಏನು ಹೇಳಿ?
ನಂಬಿಕೆಗೆ ಅರ್ಹರು ಅನ್ನಿಸ್ತೈತ್ರಪ್ಪ ನಮಗೆ.
ಹಾಂ ಹೇಳಿ, ಅದು ತಪ್ಪಿಲ್ಲ, ಎಲ್ಲ ನಾವು ಅಣ್ತಂದಿರ ರೈತರು.
ನಂಬಿಕೆಗೆ, ರೈತರ ನಂಬಿಕೆಗೆ ಅರ್ಹರು ಅಂತ ಅನಿಸ್ತೈತೆ ನಮಗೆ.
ಹಾಂ ಅನಿಸ್ತದೆ ನೋಡಿರಿ.
ಹಾಂ ಬಟ್ ಯಾವುದೇ ನಿಮಗೆ ಅಂದ್ರೆ
ಇಲ್ರಿ, ನಾವಿನ್ನು ಮತ್ತು ಇಲ್ಲೆಲ್ಲಿ ಔಷಧಿ ಮಾಡಲ್ಲ ರೀ.
ಹಾಂ
ಮುಂದಿನ ವರ್ಷದಿಂದ ನಾವು ಫಸ್ಟ್ನಿಂದನೂ ಅಲ್ಲೇ ಮಾಡೋದು.
ಈಗ ಬೇರೆ ಅಂಗಡಿಗಳಿಗೆ ಹೋಗಿದ್ರಲ್ಲಪ್ಪ, ಬೇರೆ ಅಂಗಡಿಗಳಿಗೆ ಹೋದಾಗ ಅವರ ಕಾರ್ಯವೈಖರಿ ಹೆಂಗಿತ್ತು, ನನ್ನ ಅಂಗಡಿ ಬಂದಾಗ ನನ್ನ ಕಾರ್ಯವೈಖರಿ ಹೆಂಗಿರ್ತದೆ?
ಹ್ಞೂ ರೀ. ಇದು ನೀವು ಎಲ್ಲ ವಿಚಾರ ಮಾಡಿಕೊಡ್ತೀರಿ, ನಾವು ಫೋಟೋ ತೋರಿಸಿದ ಮ್ಯಾಕ ವಿಚಾರ ಮಾಡಿಕೊಡ್ತೀರಿ.
ಹೌದು. ಹಾಂ ಹಾಂ
ಭಾಳತ್ತು ನಾವು ಚೀಟಿ ಮಾಡ್ಬೇಕಂದ್ರೆ ಭಾಳತ್ತು ತೊಗೊಂತೀರಿ ನೀವು.
ಹಾಂ
ಈಗ ಈ ಬೇರೆ ಅಂಗಡಿ ಹೋದ್ರೆ ಏನಾಗತ್ತೆ, ನಾವು ಇಂತಿಂಥದ್ದು ಹೊಡಿಬೇಕ್ರಿ ಹಿಂಗಾಗೈತೆ ಅಂದ್ರೆ ಅವರು ಒಂದು ಸೆಟ್ ಮಾಡಿ ಕೊಟ್ಬಿಡ್ತಾರೆ, ಇದು ಇದು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ನೀವು ಹಂಗೆಲ್ಲ ಚೀಟ್ಯಾಗ ಬರೋದು, ಆಮೇಲೆ ಔಷಧಿ ಕೊಡ್ತಾರೆ.
ಹೌದು ಹೌದು ಹೌದು, ವಿಚಾರ ಮಾಡಿ.
ಯಾವ ಔಷಧಿ ಕೊಟ್ಟರೆ ಏನು ಕೆಲಸ ಮಾಡ್ತೈತಿ ಅನ್ನೋದೆಲ್ಲ ವಿಚಾರ ಮಾಡಿ ಒಂದು ಮಾಡಿಸಿ ಕೊಡ್ತೀರಿ ಸರ್ ನೀವೆಲ್ಲ.
ಹಾ, ಹೌದು. ಅಂದ್ರೆ ಇವಕ್ಕೂ ಜೀವ ಇರ್ತದ ಮೇಡಮ್. ದೇವ್ರ ಏನಾದ್ರು ಬಾಯಿ ಕೊಟ್ಟಿದ್ರೆ ನಾವು ನೀವು ಯಾರು ಕೆಲಸ ಮಾಡಕ್
ಹಾಂ
ಹಾಂ ಸರ್.
ಬೈದು ಬಿಡ್ತಿದ್ದೀವು, ಅವು ನಮ್ಮನ್ನೇನು ಹೊಲಕ್ಕೆ ಬಿಟ್ಕೊಂತಲ್ಲ.
ಹಾಂ ಹಾಂ ಹಾಂ.
ಇವಕ್ಕೂ ಜೀವ ಇರೋದ್ರಿಂದ ನಾವು ಅದನ್ನ ನೋಡ್ಬೇಕು, ಏನ್ ರೋಗ ಏನ್ ಇದು ಸ್ಥಿತಿ ಐತೆ. ಆಮೇಲೆ ರೈತರ ಜೇಬು ನೋಡ್ಬೇಕು.
ಹ್ಞೂ.
ಹ್ಞೂ
ನನಗೇನೋ ನಾನು ಎಷ್ಟೇ ತಿಳ್ಕೊಂಡ್ರು ಬರೀ ದುಡ್ಡಿನ ಔಷಧಿ ಬರಿಬೇಕು, ನನ್ನ ಉದ್ದ ಉತ್ಪಾದನೆ ಆಗ್ಬೇಕು ಅನ್ನೋದು ತಪ್ಪದು.
ಹ್ಞೂ
ನಾನು ಬದುಕ್ಬೇಕು, ನೀನು ಬದುಕ್ಬೇಕು, ಈ ಗಿಡನೂ ಬದುಕ್ಬೇಕು. ಇದು ಮೂರು ಆ್ಯಂಗಲಲ್ಲಿ ಇರ್ತತೆ ಅಲ್ವಾ?
ಹಾಂ ಹಾಂ
ಏ ನಾನಿಲ್ಲಪ್ಪ ಇಷ್ಟೇ ರೇಟ್ ಹಾಕತ್ತೀನಿ ತಗೊಂಡ್ಲೇಬೇಕು ಅನ್ನೋದು ತಪ್ಪು. ಇದ್ದುದ್ರಲ್ಲೇ ರೈತನಿಗೆ ಗಿಡ ಅಥವಾ ಮೂರು ಜನ ಬದುಕೋ ಹಾಗೆ ಒಂದು ವ್ಯವಸ್ಥೆ ಇರಬೇಕು. ಅದಕ್ಕೆ ಬರ್ಬೇಕಂದ್ರೆ ಜ್ಞಾನ ಬೇಕದು.
ಹ್ಞೂ
ಸುಮ್ಮನೆ ಯಾವುದೋ ಕಂಪ್ನಿಯವ್ರು ಬರ್ತಾರೆ, ಏಯ್ ಚೆನ್ನಾಗಿ ಬರ್ತದೆ ಅಂತ ಕೊಟ್ಟಿರ್ತಾನೆ ಡೀಲರಿಗೆ, ಅವನಿಗೆ ಸರಿಯಾಗಿ ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲ ಅಂದ್ರೆ ಅವ್ನು ಸುಮ್ಮನೆ ಮಾರಾನಾಕ ನಾವು.
ಹೆಚ್ಚು ಕಡಿಮೆ ನೀ ಅಲ್ಲಿ ಔಷಧಿ ಇಲ್ಲಿ ಯಾವ ಇಲ್ಲಿ ಅಂಗಡಿಗಳು ಸಿಗಲ್ಲ.
ಇಲ್ಲಿ ಎಲ್ಲಿ
ಹಾಂ,
ಸಿಗಲ್ರಿ ನಿಮ್ಮ ಔಷಧಿ ಇಲ್ಲಿ ಮತ್ತೆ ಎಲ್ಲಿ ಸಿಗಲ್ಲ.
ಸಿಗಲ್ಲ ಸರ್.
ಸಿಗಲ್ಲ. ಯಾಕೆ ಸಿಗಲ್ಲ ಅಂತ ಅಂದ್ರೆ, ನಾನು ಮಾರ್ಕೆಟಲ್ಲಿ ಬ್ರ್ಯಾಂಡೆಡ್ ಅಂತ ಕರೀತಾರಲ್ಲಪ್ಪ, ನೀವು ಅಂಗಡಿ ಹೋಗಿ ಬಾಯ ಹೋಗಿ ಕೇಳ್ತಿರಲ್ಲ,
ಹಾಂ
ಕೇಳ್ತೀರಿ.
ಅಂಥವು ಕಂಪ್ನಿ ಒಂದೂ ತಗೊಳಲ್ಲ ನಾನು.
ಹಾಂ ಹಾಂ
ಹಾಂ ಹಾಂ
ಯಾಕೆ ತಗೊಳಲ್ಲ ಅಂದ್ರೆ, ಅವರು ಆ ರೈತರು ಫೀಲ್ಡಿಗೆ ಬರ್ತಾರ, ಫೀಲ್ಡಿಗೆ ಬಂದು ಅವರು ನಿಮಗೆ ಹೇಳ್ತಾರ, ಚೀಟಿ ಬರ್ಕೊಡ್ತಾರ, ಅಲ್ಲಿ ಹೋಗ್ತಾರ, ಬಾಯ್ ಬಾಯಟ್ ಆಗಿರ್ತದ ಅದು. ಬಾಯಟ್ ಆದ ಏನಾಗ್ತೈತಿ, ಅಡ್ವರ್ಟೈಸ್ಮೆಂಟ್ ಎಲ್ಲ ದುಡ್ಡು ಇರ್ತೈತಿ, ಆಮೇಲೆ ಕಂಪ್ನಿ ಎಂಪ್ಲಾಯ್ಸ್ ಸಂಬಳ ಇವನ್ನೆಲ್ಲ ಎಲ್ಲಿ ತಕ್ಕೊಳ್ಬೇಕು, ಪ್ರಾಡಕ್ಟ್ ಮೇಲೆ ತಕ್ಕೊಬೇಕು.
ಹ್ಞೂ
ಅದಕ್ಕೆ ಬೇರೆ ಬೇರೆ ಕಂಪ್ನಿಗಳಿದಾವೆ, ಅದೇ ಕ್ವಾಲಿಟಿ ಇರ್ತಕ್ಕಂಥ ಕೆಮಿಕಲ್ ಬೇರೆ ಬೇರೆ ಕಂಪ್ನಿ ಇರ್ತವೆ, ಹತ್ತು ರೂಪಾಯಿ ಕಡಿಮೆ ಕೊಡ್ತಾರೆ. ನಾವು ಅಂಥವು ತಗೊಂಡು ಅವು ದಮ್ ಅದಾವಲ್ಲ ಅಂತ ಚೆಕ್ ಮಾಡ್ಕೊಂಡು ಮಾರಾಟ ಮಾಡ್ತೀವಿ ನಾವು.
ಹಾಂ ಹಾಂ
ಒಂದು ಯಾವುದೋ ಪ್ರಾಡಕ್ಟ್ ಏಳ್ನೂರು ರೂಪಾಯಿ ಸ್ಟ್ಯಾಂಡರ್ಡ್ ಕಂಪ್ನಿ ಸಿಕ್ಕರೆ ಆರುನೂರ ಐವತ್ತು ರೂಪಾಯಿಗೆ ಬೇರೆ ಕಂಪ್ನಿ ಸಿಗ್ತವೆ. ಅದೇ ಐವತ್ತು ರೂಪಾಯಿ ನಿಂಗೆ ಉಳಿತದಲ್ಲ, ಆ ಐವತ್ತು ರೂಪಾಯಿದಾಗೆ ಮತ್ತೆ ಇನ್ನೊಂದು ಐವತ್ತು ರೂಪಾಯಿ ಉಳಿಸಿ ಒಂದು ಇನ್ನೊಂದು ಇದು ಗ್ರೋತ್ ಪ್ರಮೋಟರ್ ಏನಾದ್ರು ಕೊಡ್ಬೋದಲ್ಲ.
ಹ್ಞೂ
ಈ ರೀತಿ ಮೆಂಟಾಲಿಟಿ ನಾನು ಮಾಡ್ತಕ್ಕಂಥದ್ದು. ಅಂದರೆ ರೈತರನ್ನೂ ಬದುಕಬೇಕು, ಕಂಪ್ನಿಯರು ಬದುಕಬೇಕು, ಮಾರಾಟಗಾರರು ಬದುಕಬೇಕು ಅಂದರೆ ನಾಲೆಡ್ಜ್ ಚೆನ್ನಾಗಿರ್ಬೇಕು.
ಹ್ಞೂ
ಚೆನ್ನಾಗಿದ್ರೆ ಮಾತ್ರ ಅದು ಸಾಧ್ಯ. ಇಲ್ಲ ಅಂದ್ರೆ ಏನಾಗ್ತದೆ ನೋಡ್ರೆ, ಏನು ಗೊತ್ತಿಲ್ಲ ಹಂಗೆ ಔಷಧಿ ತಗೊಬಂದು ಹೊಡೆಯೋದು, ಔಷಧಿ ತಗೊಬಂದು ಹೊಡೆಯೋದು ಮಾಡಿದ್ರೆ ಓವರ್ ಆಲ್ ಬೆಳೆಯೋದ್ರೊಳಗೆ ಒಂದು ಲಕ್ಷ ಬಿಲ್ ಚೆನ್ನಾಗಿ ಮಾಡಿ ಬೆಳೆದ್ರೆ ಒಂದು ಲಕ್ಷ ಆಗ್ಬೋದು, ಒಂದೂವರೆ ಲಕ್ಷ ಆಗ್ಬೋದು.
ಹ್ಞೂ
ಗೊತ್ತಿಲ್ಲದನ ಮಾಡಿದ್ರೆ ಎರಡೂವರೆ ಮೂರು ಲಕ್ಷ ಹೋಗುತ್ತೆ.
ಆಯ್ತು.
ಆವಾಗ ಅವ್ನು ಊರು ಬಿಡ್ಬೇಕಾಗತ್ತೆ.
ಹಾಂ. ಹೌದ್ರಿ ಸರ, ಒಂದ್ಸಲ ಮನಸ್ಸಿಗೆ ರೈತರಿಗೆ ಬಂತಂದ್ರೆ ಯಾವ್ದಾದ್ರು ಪೀಕಿಗೆ ಅಡ್ಡಿಲ್ಲ ಬಂದು ಚಲೋ ಅದಂದ್ರೆ ಎಲ್ಲೋ ಬರ್ತಾರ ಯಾರಾದ್ರು.
ಹಾಂ ಹಾಂ ಹೌದು, ಮುಗೀತದ, ಬರಲ್ಲ.
ಒಂದ್ಸಲ ಹೆಸರು ಕಲ್ಕೊಂಬಿಟ್ರೆ ಅಲ್ಲಿ ಯಾರು ಬರಲ್ಲ ರೀ, ಯಾರು ಬರಲ್ಲ.
ಆಮೇಲೆ ಮಾರಾಟನೇ ಬೇರೆ, ಸರ್ವಿಸೇ ಬೇರೆ.
ಸರ್ವಿಸೇ ಬೇರೆ.
ಹಾಂ
ಮಾರಾಟ ಅಂದ್ರೆ ಏನಪ್ಪಾ, ನೀ ಕೇಳಿದ್ ಕೊಡೋದು. ಸರ್ವಿಸ್ ಅಂದ್ರೆ ಹಂಗಲ್ಲ, ನನ್ನನ್ನೇ ನಂಬಿಕೆ ಬಂದಿರ್ತಾರೆ.
ಹಾಂ ಹಾಂ.
ನಾನು ಅದರಲ್ಲಿ ಪೆನ್ನಲ್ಲಾಗ್ಲಿ ದುಡ್ಡಲ್ಲಾಗ್ಲಿ ಔಷಧಿ ಆಗ್ಲಿ ಮೋಸ ಮಾಡಬಾರ್ದು, ಮೋಸ ಮಾಡಬಾರ್ದು.
ಮೋಸ ಮಾಡ್ಬಾರ್ದು.
ಅದು ಭಾಳ ದಿನ ಉಳಿಯಲ್ಲ ಅದು. ಅದು ದೇವ್ರು ನಮಗೇನೋ ಒಂದು ಅವಕಾಶ ಕಲ್ಸ್ಕೊಟ್ಟಂಗೆ. ನಾನು ಇದ್ದಲ್ಲಿ ಹುಡ್ಕೊಂಡ್ ಬರ್ತೀನ, ದೇವ್ರು ನನಗೆ ಕೊಟ್ಟಿರೋದು, ಅದನ್ನ ನಾನು ಉಳಿಸ್ಕೊಬೇಕು.
ಹೌದು,
ಒಳ್ಳೆತನ ಐತಿ ಅಂತ ದೇವರು ನಾವು ಬರ್ತದೆ.
ಹೌದು, ಅದನ್ನ ಉಳಿಸ್ಕೊಬೇಕು, ಅದು ನಮ್ಮತ್ತೆ ಬೆಳೆಸ್ತತೆ. ಬಟ್ ನಮ್
ನಂಬಿಕೆನ ನೀವು ಫಸ್ಟ್ ಉಳಿಸ್ ಗಳಿಸ್ಕೊಂಡಿರಿ, ಅದಕ್ಕೆ ನೀವು ನಾವು ಉಳಿಸ್ಕೊತೀವಿ ಅಷ್ಟೇ.
ಹೌದು, ಅದೇ ಅದೇ ಅಯ್ಯ ನಮ್ದು ಏನಪ್ಪಾ ಅಂದ್ರೆ, ರೈತರಂದ್ರೆ ಎಲ್ಲ ಒಂದೇನೆ.
ಹ್ಞೂ.
ಅವ್ರ ಕೋಟ್ಯಾಧಿಪತಿ ಆಗಿರ್ಬೋದು, ಸಾಲ ಮಾಡ್ತಂದಿರ್ಬೋದು, ರೈತ ಅಂದ್ರೆ ಒಂದೇ.
ಒಂದು
ಎಲ್ಲರೂ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು, ಬೆಳಿಲೇಬೇಕು, ಸ ನ್ಯಾಯಸಮ್ಮತವಾಗಿರ್ಬೇಕು. ಆಯ್ತು, ನೆಕ್ಸ್ಟ್ ನಿಯರ್ ಫೆಬ್ರವರಿಗೆ ಪ್ಲಾನ್ ಮಾಡಿ. ಫೆಬ್ರವರಿಗೆ ಒಂದ್ಸರಿ ಫ್ರೀ ಇರ್ತಾನೆ, ಬಂದು ಹೋಗ್ತೀನಿ ನಾನು.
ಹ್ಞೂ.
ಧನ್ಯವಾದಗಳೊಂದಿಗೆ ನಿಮ್ಮ Sanjana agro traders Manjunath.
ಏನು ಅದ್ರಿ ಸರ, ಇದು ಶುಂಠಿ ಫಸ್ಟ್ ನೋಡಿದ್ರೆ ಹಂಗಾಗಿತ್ತು ರೀ ಇದು. ಈಗ ಔಷಧಿ ಹೊಡೆದ ಮೇಲೆ.
ನಾನಂತೂ.